Urvashi Menaka ನಿನ್ ಗುರಿ ಮುಂದೆ ಅವ್ರ ಏನಕ್ಕೆ? ಒಂದ್ ಸ್ಮೈಲ್ ಸಾಕು ಹುಡುಗರ್ ಜೀವನ ಉಲ್ಟಾ ಪಲ್ಟಾ ಆಗ್ ಹೋಗಕ್ಕೆ.
What? RD, I heard something.
ಎಲ್ಲ RD ಕರೆಯುದಾ? ಗುರ್ತ ಇಲ್ಲದವರು ಸಹ.
RD ಯಾಕೆ ಕರೆಯುದು ಜನರಿಗೆ?
RD ಅಂದ್ರೆ?
RD ಅಂದ್ರೆ?
ನೋಡಿ, ಇದೆ RDಯ ಮೀನಿಂಗ್ ಹೇಳುವಾಗ ಸ್ವಲ್ಪ ನಾಚಿಕೆ ಇದೆ, ಹೇಳುದಿಲ್ಲ.
RD full form ಅಂದ್ರೆ? ಉಂಟೆ?
ಏನಾದ್ರೂ ಇದೆ ಇದರಲ್ಲಿ. ಏನಾಯ್ತು? ಯಾಕೆ, ಎಂತ, ಯಾಕೆ ನಾಚಿಕೆ ಹೇಳಿ? ಸಿಕ್ಕಿ ಬೀಳ್ತಾ ಇದ್ದಾಳೆ.
This is the time for
ಓ, ಅವಳಿಗೆ ನಾಚಿಕೆನೇ ಇಲ್ಲ ಅಂತ ನೋಡಿ.
ಓಕೆ. Thank you.
Kamal ಬೇವರ್ಸಿ.
ಒಂದು ಪೂರ ಬರೋದುಂಟೆ ಬೇವರ್ಸಿ ಓದಿ ಪೂರ ಎಡ್ಡೆ.
ಅದೆಲ್ಲ ಕಟ್ ಮಾಡೋಣ, ಪರವಾಗಿಲ್ಲ. ಇಂಟರ್ವ್ಯೂ ಕ್ಲೀನ್ ಆಗಿದೆ. ಹೌದು, ಇಂತ
ಏನ ಆಯ್ತು ಲಕ್ಕಿ.
ಮಾಮ್ಸ್, ನಿಮ್ದು ನೆಟ್ವರ್ಕ್.
ಜ್ಯೂಸ್ ಕೇಳ್ತಾ ಇದ್ದಾರೆ. ಯಾವ ಜ್ಯೂಸ್ ಬೇಕು ನಿಮ್ಗೆ?
ಇರೆ ಚಾಕ ನೋಡಿ ಅಣ್ಣ, ಇರೆ ಜ್ಯೂಸ್ ನೋಡಿ.
ನಂಗೆ
ಓಲ್ಡ್ ಮಾಂಕ್ ಜ್ಯೂಸ್ ಅಂತ ಯಾರು ಹೇಳಿದ್ದು ನಿಮಗೆ? ಜ್ಯೂಸ್ ನಿಮ್ಮ ಅಭಿಪ್ರಾಯ old Monk?
Hot drinks.
Hot hot ಬೇಕು, hot hot and Sexy.
Coffee? Coffee, chai, hot.
Break ಇತ್ತು.
ಓಲ್ಡ್ ಮಾಂಕ್ ಅಂದ್ರೆ ಹಾಟ್ ಅಂದ್ರೆ ಎಂತ? ನೀವು ಬಿಸಿ ಬಿಸಿ ಮಾಡಿ ಕುಡಿತೀರ?
ಕ್ಯಾಮರಾ ಹೆಲ್ತ್ ಟಿಪ್ ಕೊಡಿ ಫಸ್ಟ್ ಬನ್ನಿ. ಹಾ, ಬನ್ನಿ.
Old health.
Uses of Old Monk.
Health tip, ನಂಗೆ ಒಬ್ಬ ವಿಜ್ಞಾನಿ ಹೇಳಿದ್ದು.
ಯಾರು ಹೆಸರು?
ಕೆಮ್ಮು, ನೆಗಡಿ.
ಶೀತ, ಜ್ವರ.
ಶೀತ, ಶೀತ.
ನೀವು ಹೆಲ್ತ್ ಟಿಪ್ ಹೇಳಿ. ಈಗ ನರವಂಟೆ ಹೇಗಿದ್ದೀರಿ ಹೇಳಿ.
ಏ ಒಂಟಲೆ ಒಂಟಲೆ ಒಂಟಲೆ.
ಇದಕ್ಕೆ ಏನು ಹೆಲ್ತ್
ಕಟ್ ಮಾಡಿ.
नहीं, सच बोलेंगे तभी तो बढ़ेगा इंडिया. हाँ.
ಹೇಳಿ.
पड़ेगा नहीं, बढ़ेगा. हाँ.
ಕಟ್ ಕಟ್ ಕಟ್. ಏ ನಾನು ಬಿಸಿ ಕೆಲಸ. Okay, retake, retake, cut cut, retake.
ರೀಟೇಕ್ ಇಲ್ಲ, ಬೇಗ ಬೇಗ.
ಅಂದ್ರೆ ಇದು ಓಲ್ಡ್ ಮಾಂಕ್ ನಮ್ಮ ಮೆಡಿಕಲ್ ಸ್ಟೋರ್ಸ್ ಅಲ್ಲಿ ಯಾಕೆ ಇರಲ್ಲ? ಇಲ್ಲಿ ನೋಡು, ಹೇಳು, ತಿಕ್ಕ ಮುಚ್ಚಿ ಹೇಳು.
ತಿಕ್ಕ ಮುಖ ಮುಚ್ಚಿ ಮುಖ.
ನಿನ್ನ ತಿಕ್ಕ ಮತ್ತೆ ಮುಖ ಒಂದೇ ತರ ಕಾಣ್ತಾ ಇದೆ, ಹೇಗೆ ಮಾಡ್ಬೇಕು ಹೇಳು?
ನಮಗೆ ಮೆಡಿಕಲ್ ಅಲ್ಲಿ ಯಾಕೆ ಸಿಕ್ಕುದಿಲ್ಲ ಅದು? ಅದು ಬಾರಲ್ಲಿ ಮಾತ್ರ ಯಾಕೆ ಸಿಕ್ಕುದು old Monk?
Because it is made in bar.
What is this?
Simple. ಅಷ್ಟು Simple Guru.
Just because. Just because. English ಎಲ್ಲ ಬರ್ತಾ ಇದೆ. ಜಸ್ಟ್ because. ಹಾ, Kannada.
Excuse me, do you have 500 rupees change?
ಇದಲೇ ಅವನೆಂದಲೇ English ಜೊನ್ನುಲ್ಲೆ.
Old monk ಕುಡಿದ್ರೆ ಗುಣ ಎಲ್ಲ ಆದ್ರೆ ನಮ್ಮ ಮೆಡಿಕಲ್ ಸ್ಟೋರ್ ಅಲ್ಲಿ ಯಾಕೆ ಇರಲ್ಲ ಹೇಳಿ.
ಏ ರೆನಿಟಾ, ಟೆಲ್ ದೆಮ್.
ಆನ್ಸರ್ ಮಾಡ್ಲೇಬೇಕು. India wants to know.
ನಾ ಮುಂದೆ ಕೂತ್ಕೊಳ್ತೇನೆ ಮಾರ್ರೆ, ತಪ್ಪಿ ಸಿಕ್ಕಿ ಬಿದ್ದೆ.
ನೋಡಿ ನೋಡಿ, ಜನರು ಎಲ್ಲ ಉತ್ತರ ಮಾಡ್ಲಿಕ್ಕೆ ರೆಡಿ ಇಲ್ಲ ಇದಕ್ಕೆಲ್ಲ. ಇದೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್, ಅದಕ್ಕೇನೆ ಆನ್ಸರ್ ಮಾಡ್ಲಿಕ್ಕೆ ರೆಡಿ ಇಲ್ಲ.
ಎಲ್ಲ ಫೇಕ್, ಎಲ್ಲ
fake, fake.
Fake news.
Fake news, fake news.
ನಿಮ್ಮ
ನಿಮ್ಮ ಮೆಂಟಾಲಿಟಿ, ನಿಮ್ಮ ಹೊಟ್ಟೆಯನ್ನು ಹಾಳು ಮಾಡಬೇಡಿ ಓಲ್ಡ್ ಮಾಂಕ್ ಕುಡಿದು.
ಹೇಳಿ, India wants to know. Fake it till you make it, but you are not able to make it. Why are you not able to make it? Tell me.
ನಮ್ಮ ವಿಜ್ಞಾನಿ ಇಲ್ಲಿ ಮೌನವಾಗಿದ್ದಾರೆ, ಆನ್ಸರ್ ಮಾಡ್ಲಿಕ್ಕೆ ಗೊತ್ತಾಗ್ತಿಲ್ಲ.
ಹೌದು ಹೌದು.
What fake it and make it yours?
ಇಲ್ಲಿ ನೋಡಿ ಸರ್, ನೀವು ಮೇಡಮ್ ಸರ್, ನೀವು ಹೇಳಿದ್ರಿ ನಾವೆಲ್ಲ ನಿಮ್ಮ ಮನೆ ಬರುವಾಗ ನಿಮ್ಮ ಅಮ್ಮ ಏನು ಹೇಳಲ್ಲ, ಆದ್ರೆ ನಾವು ಹೊರಗೆ ಹೋಗುವಾಗ ನಿಮ್ಮ ಅಮ್ಮ ಹೇಳ್ತಾ ಇದ್ದಾರೆ ಹೀಗೆಲ್ಲ.
ಇದು ಅನ್ಸೋಕ್
ಯಾಕೆ ಹೀಗೆ? ಯಾಕೆ ಎಷ್ಟು ಭೇದ ಭಾವ ಹೇಳಿ?
ನೀವು ಬಾಯ್ಸ್ ಅಲ್ಲ, ನಾ ಗರ್ಲ್ ಅಲ್ಲ, ಅದಕ್ಕೋಸ್ಕರ.
ಟು ಬಿ ರಿಪೋರ್ಟೆಡ್ ಇಲ್ಲಿ ಫೆಮಿನಿಸ್ಟ್ ಟು ಇಲ್ಲಿ defence race
ಬಾಯ್ಸಿಗೆ ಮಾತ್ರ ಏ
Feminism at it
its peak, gender
feminism ಅಲ್ಲ, ಒಂದು ಒಂದು
non equality ಎಲ್ಲ ಮಾಡ್ತಾ ಇದ್ದಾರೆ, ಇದೆಲ್ಲ ಸರಿ ಅಲ್ಲ.
ಈಕ್ವಾಲಿಟಿಗೆ ಬೆಲೆ ಇಲ್ಲ.
ಯಾಕೆ ಈಗ ಹೇಳ್ತಿದ್ದೀರಿ? ಎಲ್ಲ ರೆಕಾರ್ಡ್ ಆಗ್ತಾ ಇದೆ, ಜನರು ನೋಡ್ತಾ ಇದ್ದಾರೆ, ಇಂಡಿಯಾ ನೋಡ್ತಾ ಇದ್ದಾರೆ, ಸಬ್ ಟೈಟಲ್ಸ್ ಇದೆ, ಫುಲ್ ವರ್ಲ್ಡ್ ನೋಡ್ತಾ ಇದ್ದಾರೆ, ಎಲ್ಲ ಇದೆ, ಡಬ್ ಇದೆ, ಸಬ್ ಇದೆ, ನೋಡ್ತಾ ಇದ್ದಾರೆ ಜನರು.
Pakistan ನೋಡ್ತಾ ಇದೆ.
ಯಾಕೆ ಈಗ ಹೇಳಿದ್ರಿ ನೀವು ಹೇಳಿ?
ಗೊತ್ತಿಲ್ಲ ಅಂದ್ರೆ ಏನು?
ಪಾಡ್ಕಾಸ್ಟ್ ಗೊತ್ತಿಲ್ಲ ಎಲ್ಲಕ್ಕೆ ಹೇಳಲಿಕ್ಕೆ ಆಗಲ್ಲ, ಹೇಳಿ ಎಂತಾದ್ರೆ ಸರ್.
ಎಂತ
ಯಾರು ಇವರು? ವಿಕ್ಟಿಮ್ ಅಲ್ಲ, ಇದು ಯಾರು? The person getting interviewed is not ready to answer.
Opposition.
Opposition ಇದು ಡಿಬೇಟ್ ಅಲ್ಲಿ ಮಾತಾಡ್ಲಿಕ್ಕೆ ರೆಡಿ ಇಲ್ಲ, ಅದಕ್ಕೆ ನಾವು ಎಂತ ಸಹ ಮಾಡ್ಲಿಕ್ಕೆ ಆಗಲ್ಲ. ಡಾನ್ಸ್ ಮಾಡ್ತಿದ್ದಾಳೆ ಸ್ವಲ್ಪ.
ನಾವು 5 ನಿಮಿಷದ ಬ್ರೇಕ್ ಮಾಡಿ ಇನ್ನೊಂದು ಕ್ವಶನ್ ಹೊತ್ತಿಗೆ ಬರ್ತಾ ಇದ್ದೇವೆ.
ಎಸ್, ಕಟ್ ಮಾಡಿ. ಅದೇ ಹೇಳ್ತಾ ಇದ್ದಾರೆ, ಗಾಂಡು ನಮ್ಮ ಕನ್ನಡ ವರ್ಡ್, ಲೌಡಿ ಅದು ನಾರ್ತ್ ಇಂಡಿಯನ್ ವರ್ಡ್. ಯಾಕೆ ಈ
निकल लौड़े, पहली फुर्सत में निकल।
ನೀವು ಯಾವ ಕಡೆ ಅವರು?
ಹೌದು, ನೀವು ಯಾವ ಕಡೆ?
ಅವಳು ದಕ್ಷಿಣದವಳು ಅಂತ ಹೇಳಿ.
ಪರವಾಗಿಲ್ಲ, ಜನರಿಗೆ ಸಮ್ಟೈಮ್ಸ್ ಆನ್ಸರ್ ಮಾಡ್ಲಿಕ್ಕೆ, ಉತ್ತರ ಮಾಡ್ಲಿಕ್ಕೆ ಆಗಲ್ಲ. ಇನ್ನೊಂದು ಕ್ವಶನ್, ನೀವು ತುಂಬಾ ಕುಗ್ತಾ ಇದ್ದೀರಿ, ಆವಾಗ NRI ಹೇಳಿ, ಇಲ್ಲಿ ಮಾತಾಡುವಾಗ ಗಟ್ಟದವರಾಗಿದ್ದೀರಿ, ಹೇಗೆ, ಯಾಕೆ
ಏ ಅಲ್ಪಸಲ ಬಾಯ್ಸ್ ಅಲ್ಲ.
ಹೇಳಿ? ಇದು ಉತ್ತರ ಮಾಡ್ಲೇಬೇಕು.
ನೀವು ಈಗ ಹೇಳಿದ್ರಿ ನಿಮ್ಮ ಮನೆಗೆ ಬಾಯ್ಸ್ ಬಂದ್ರೆ ಅಮ್ಮ ಹೊರಗೆ ಹಾಕ್ತಾರೆ ಅಂತ.
ಹೌದು,
ಈಗ ನೋಡಿದ್ರೆ ಹೇಳ್ತಾ ಇದ್ದೀರಿ ಬಾಯ್ಸ್ ನೋಡಿ ಇದ್ದಾರೆ ಅಂತ.
ಯಾಕೆ ಹಾಗೆ?
ನೀವೆಂತ ಹುಡುಗ ಬೇಕಾ ಬೇಡವಾ?
ಹಾ ಹೇಳಿ,
ಹುಡುಗ ಬೇಕು, ಹುಡುಗ ಬೇಕು.
ಯಾಕೆ ಬೇಕು?
ಯಾಕೆ ಬೇಕು?
ಯಾಕೆ ಬೇಕು?
ನಿಮ್ಮ ಮನೆಯಿಂದ ಹೊರಗೆ ಹಾಕುದಾರೆ ಹುಡುಗ ಯಾಕೆ ಬೇಕು?
ನೀವು ಬೇಡ.
ಯಾಕೆ ನಾವು ಹುಡುಗವರಲ್ಲವಾ?
ನನ್ನ ಮನೆಗೆ 7 ಜನ ಹುಡುಗರು ಒಟ್ಟಿಗೆ ಬಂದ್ರೆ ಆಬ್ವಿಯಸ್ಲಿ ಅಮ್ಮನಿಗೆ ಭಯ ಆಗ್ತದಲ್ಲ. ಅದ್ರಲ್ಲಿ ಯಾರು ನನ್ನ ಬಾಯ್ ಫ್ರೆಂಡ್ ಅಂತ ಹೇಳಿ ಅನ್ಕೊಳ್ತಾರೆ ಅವರು.
ಅದು ನಿಮ್ಗೆ ಯೋಚನೆ.
ಮನೆಗೆ ಬಂದವರೆಲ್ಲ ಬಾಯ್ ಫ್ರೆಂಡ್ ಅಂತಾನೇ ಅರ್ಥನಾ?
ಹೇಳಿ ಹೇಳಿ.
That was a good question.
ಮನೆಗೆ ಬಂದವರು ಬಾಯ್ ಫ್ರೆಂಡ್ ಅಲ್ಲ, ಎಲ್ಲರೂ ಬಾಯ್ ಫ್ರೆಂಡ್ ಅಲ್ಲ.
ಮತ್ತೆ ಯಾಕೆ ಈಗ ಹೀಗೆ ಹೇಳ್ತಾ ಇದ್ದೀರಿ?
ನಿಮ್ಮ ಅಮ್ಮನ ಮೇಲೆ ನಿಮ್ಮ ಮೇಲೆ ನಿಮ್ಮ ಅಮ್ಮನ ಅಭಿಪ್ರಾಯ ಹಾಗೆ ಉಂಟಾ? ನೀವು ಬಾಯ್ ಫ್ರೆಂಡ್ ಅನ್ನೇ ಕರ್ಕೊಂಡು ಬರ್ತೀರಂತ?
ಅಭಿಪ್ರಾಯ ಬಂದಾಗ ಒಪಿನಿಯನ್ ಅಂತ, ಅಭಿಪ್ರಾಯ ಬಂದಾಗ
7 ಜನ opinion.
ಅಭಿಪ್ರಾಯ, Opinion
ನೋಡಿ ಆನ್ಸರ್ ಮಾಡ್ಲಿಕ್ಕೆ ರೆಡಿ ಇದ್ದಾಳೆ, ಒಪಿನಿಯನ್ ಹೇಳ್ತಾ ಇದ್ದಾಳೆ, ಮಾತ್ರ ಉತ್ತರ ಕೊಡಲ್ಲ.
ಹೇಳಿ.
ನಾವು ಮಾತನಾಡುವ ಕ್ವಶನ್ಗೆ.
Because your questions are shit like you people.
Noted guys,
With the same shit people you are been 2 days with us, and the shit people you are calling us shit people.
Yeah.
right now you are surrounded by shit, that means don't you smell like shit?
Yeah.
You are sitting on it.
ನೋಡಿ ನೋಡಿ, ಇನ್ನೊಂದ್ಸತಿ ಆನ್ಸರ್ ಮಾಡಲ್ಲ.
ಎಲ್ಲ ಮೌನವಾಗ್ತಾ ಇದೆ, ಫುಲ್ ವಾತಾವರಣ ಮೌನ.
What the fuck? Thank you so much for
ನೋಡಿ, ಇಂಗ್ಲಿಷ್ ಎಲ್ಲ ಬರ್ತಾ ಇದೆ. NRI ಹೇಳಿ what the fuck ಹೇಳ್ತಾ ಇದ್ದಾರೆ ಮಾತ್ರ. ನಾಟಕ ಮಾಡುವ ಎಲ್ಲ ನೋಡುವಾಗ ಘಟ್ಟದವರೆಗೆ ಇದೆ. ಯಾಕೆ ಅದು ಅಷ್ಟು ಭೇದ ಭಾವ?
ಭೇದ ಭಾವ.
ಭೇದ ಭಾವ ದಾದ ಬಂತೀನಿ.
ಭೇದ.
ಭೇದ ಭಾವ.
ಭೇದ ಭಾವನ, ಭೇದ ಭಾವನ?
ಭೇದ ಭಾವ.
ಭೇದ ಭಾವ, ಭೇದ ಭಾವ ಯಾಕೆ ಹೇಳ್ತಿದ್ದಿ? ಅದು ಭೇದ ಭಾವ ಅಲ್ಲ.
ಮೊಯ್ದೀನ್.
ಭಾವ ಯಾರು?
ನಿಂಗ ನಿಂಗಳ ಮೋಳೆ ಮಂಗಲಾಕಿ ತಂದ್ರು ಅಡ್ಕೋಕಲ್ಲಿ ಕಾಕ ನಲ್ಲ ಪಲಕತ್ತಲ್ ಚೊಲ್ರೆ ನಂಡೆ ಪೆಂಜೈ ಸಾರರೆ ಕಡ್ತ್ರಾರ ಕಡ್ತ್ರೋರ ಕಡ್ತಿಲ್ಲಂಗ ಎಂದ್ರಾಗ್ರೆ ನೀನು.
ಮೊಯ್ದೀನ್ ಬಾವ.
ನಮ್ಮ ಭಾವಗೆ ಎಲ್ಲ ಹೇಳ್ತಾ ಇದ್ದಾರೆ ಎಂತ ಎಂತ ವಿಷಯ ಎಲ್ಲ, ಇದೆಲ್ಲ ಸರಿ ಅಲ್ಲ.
Stop it. Cut, cut.
ನೀವ್ ಹೇಳಿದ್ಮೇಲೆ ನಾವು ಕಟ್ ಮಾಡಕ್ ಆಗುದಿಲ್ಲ. ನಾವು ಯಾವಾಗ ಕಟ್ ಮಾಡುದು ಆಗ ಕಟ್.
ಇನ್ನೊಂದು ಕ್ವಶನ್, ಮೊಟ್ಟೆ ಫಸ್ಟ್ ಬಂದದ ಚಿಕನ್ ಕೋಳಿ ಮತ್ತೆ ಎಂತ ಬಂದದ್ದು?
ವೆನಿಟಾ.
ಮತ್ತೆ ನೀವು ಮೊಟ್ಟೆ ಕೊಡ್ತೀರಾ?
ಮೊಟ್ಟೆಯಿಂದ ಬಂದದ, ಕೋಳಿಯಿಂದ ಬಂದದ?
ಮೊಟ್ಟೆಯನ್ನು ಕುಡಿಲಿಕ್ಕೆ ಆಗಲ್ಲ.
ಕುಡಿದಿಲ್ಲ ಅಲ್ಲ, ಕುಡಿದಿಲ್ಲ.
ನೀವು ಉತ್ತರ ನಿಲ್ಲಿಸಿಲ್ಲ ಇನ್ನು ಸಹ. ಮೊಟ್ಟೆ ಬಂದದ್ದು ಫಸ್ಟ್ ಕೋಳಿ? ನಮ್ಮ ಕ್ಯಾಮರಾಮ್ಯಾನ್ ಇವತ್ತೊಂದು ಕಂಟೆಂಟ್ ರಿಮೈಂಡ್ ಮಾಡಿದ್ರು. ಒಂದು ಒಳ್ಳೆ ಕಂಟೆಂಟ್ ನೋಡಿದ್ದೇವೆ, ಅದರ ಬಗ್ಗೆ ಈಗ ಮಾತಾಡ್ಲಿಕ್ಕೆ
ನಾವು ನೋಡ್ಲಿಲ್ಲ, ಇವರು.
ನಾವು ಏನು ನೋಡ್ಲಿಲ್ಲ.
ನೋಡಿ ನಾಚಿ ನೀರಾಗಿದ್ದಾರೆ.
ನೋಡಿ ನೋಡಿ ಫುಲ್ ಅದ್ಭುತ ಆಗಿ ಒಳ್ಳೆಯಾಗಿ ಇಮ್ಯಾಜಿನ್ ಮಾಡ್ತಾ ಇದ್ರು.
ಜೊಲ್ಲೆ ಹರಿತಿದೆ.
ಅದ್ರ ಬಗ್ಗೆ ಈಗ ಕೇಳ್ತೇವೆ. ಕಂಟೆಂಟ್ ಜಾಸ್ತಿ ಏನಿಲ್ಲ. ಒಬ್ಬ ಜನರಲ್ಲಿ ಮೂತ್ರ ಮಾಡ್ತಾ ಇದ್ರು. ಅವಾಗ ಇವರು ನೋಡಿದ್ರು. ನೋಡಿ ಮತ್ತೆ ತುಂಬಾ ಇಮ್ಯಾಜಿನೇಷನ್ ಅಲ್ಲಿ ಇದ್ರು. ಅದ್ರ ಬಗ್ಗೆ ಸ್ವಲ್ಪ ಕೇಳುವ, ಎಂತ ಹಾಗೆ ಯೋಚನೆ ಮಾಡ್ತಾ ಇದ್ದಿದ್ದೇನೆ ಆವಾಗ ಅವರ ಅದು ನೋಡಿ.
ನೀವು ಕಂಡದಾದ್ರೂ ಏನು?
I just saw waterfall.
Watery watery ಹೇಳ್ತಾ ಇದ್ದಾರೆ ಈಗ ಎಂತ ಎಂತ ನಮ್ಗೆ
I just saw waterfall, you ಕೆಪ್ಪ.
ಮೂತ್ರಕ್ಕೆ ವಾಟರ್ ಫಾಲ್ ಹೇಳ್ತಾ ಇದ್ದಾರೆ ನಮ್ಮ ಜನರು ಇವತ್ತು.
ಇವರೊಂದು ವಿಭಿನ್ನ ರೀತಿಯಲ್ಲಿ ಮೆಟಫರ್ ಅಲ್ಲಿ ನಮಗೆ ಎಕ್ಸ್ಪ್ಲೈನ್ ಮಾಡಿದ್ದಾರೆ.
ಹೌದು.
ನಂಗೆ ಅದನ್ನು ಕಮಲ್ ಹೇಳಿಕೊಟ್ಟದ್ದು, ಕಮಲ್ ಹೇಳಿಕೊಟ್ಟದ್ದು.
ವಾಟರ್ ಫಾಲ್ ಅಂತೆ, ಮೂತ್ರ ಅಲ್ಲ.
ಕಮಲ್ ಹೇಳಿಕೊಟ್ಟದ್ದು ನೀನು ನೋಡಿದಲ್ವಾ?
ನಾನು ನೋಡಿಲ್ಲವಾ.
ನೋಡಿ ತುಂಬಾ ಇಮ್ಯಾಜಿನ್ ಮಾಡ್ತಾ ಇದ್ರು. ಏನು ಇಮ್ಯಾಜಿನ್ ಮಾಡಿ ಹೇಳಿ.
I did not imagine it.
Okay, ಜನರು ಎಲ್ಲ ಕೇಳಿ, ಫಸ್ಟ್ ನೋಡಿ ಖುಷಿಯಾಗಿ what the fuck ಹೇಳಿದ್ರು ನಮ್ಮ ರೆನಿಟಾ.
ಚಿಯ ಮಾತ ಪೊಣ್ಣು ಮತ್ತು ಉಂತುದೇರು. ಮಾತೆಲ್ಲ ಮೂತ್ರ ವಿಸರ್ಜನೆ ಮನ್ಪರೆಂದೇ ರೋಡ್ ಬರಿ ಕುಂತುನ.
ಅಂದು ಬೇಷರಂ ಲೆಕ್ಕ ನಿಖಿಲ್ ಆಣಕ್ಲು ಮಾನ ಮರ್ಯಾದೆ ಇಜ್ಜೆ.
ಏ ನೋಡಿ ನೋಡಿ, ಜೆಂಡರ್ ಬಯಸ್
ಏ, ನೋಡಿ, ನೋಡಿ.
ಜೆಂಡರ್ ಬಯಾಸ್ನೆಸ್ ಎಲ್ಲ ಆಗ್ತಾ ಇದೆ ಸರ್.
ಮಾಡ್ತಿದ್ದಾರೆ, ಜೆಂಡರ್ ಬಯಸ್.
ನಾಲ್ಕು ಜನ ಹುಡುಗರ ಕಾರಲ್ಲಿ ಬರ್ತಾ ಇದ್ದಾರೆ. ಮತ್ತೆ ಹೇಳ್ತಿದ್ದಾರೆ, ನಾವು
ಹೌದು, ಬೇಷರಂ.
ಇವರನ್ನು ಹಾಕಿ ಅಲ್ಲಿ ಹೊರಗೆ ಹಾಕಿ, ಬೇಡ ನಮ್ಗೆ.
ಅಯ್ಯೋ, ಆಲ್ರೆಡಿ ಫೇಮಸ್ ಆಗಿದೆ ಮಾರ್ರೆ ಒಂದು ದಿನ.
ಅಣ್ಣ, ಮೆಲ್ಲ ಬೈ. ರಿಪೋರ್ಟ್ ತೆಗಿತಾ ತೆಗಿತಾ ನಮ್ದು ರಿಪೋರ್ಟ್.
ಆರಾಮ್ಸೆ ಪೋಯ.
ಮುಂಚೆ ಗಿಫ್ಟ್ ಮಾಡ್ತಾರೆ ಹೇಳುದು ಹೇಳಿದ.
ಏ, ಅವು ನಮನ secret.
ಆವಾಗ ರಂಜಿತ್ ಕೇಳಿದ್ರು, ಮ್ಯಾಂಗೋ ಫ್ಲೇವರ್ ಬೇಕಾ, ಸ್ಟ್ರಾಬೆರಿ ಫ್ಲೇವರ್ ಬೇಕಾ? ಫ್ಲೇವರ್ ವಿಷಯ ಮಾತಾಡ್ತಿದ್ದಾರೆ, ಎಂತ ಗೊತ್ತಾಗಿಲ್ಲ. ಹೇಳಿ ಸ್ವಲ್ಪ ಎನ್ಲೈಟನ್ ಮಾಡಿ ಜನರಿಗೆ.
Milk shake.
Flavour okay, item ಯಾವುದು?
ನೋಡಿ, ನಮ್ಮ ಇಂಗ್ಲಿಷ್ ಎಲ್ಲ ಬರಲ್ಲ, ನಾವು ಕನ್ನಡ ಮಾತಾಡುವ ಜನರು.
ನಾವು ಕ್ಯಾನ್ಬರಿ.
ಅದು ಕ್ಯಾನ್ಬರಿಯಾ ಕ್ರ್ಯಾನ್ಬರಿಯಾ ಹೇಳಿ ಸ್ವಲ್ಪ ವಿಚಾರಿಸಿ ನಿಮಗೆ.
ಕ್ರ್ಯಾನ್ಬೆರಿ ಬಕಾರ್ಡಿ ಫ್ಲೇವರ್ಸ್.
ಬಕಾಡಿ.
ಸ್ಟ್ರಾಬೆರಿ.
ಸ್ಟ್ರಾಬೆರಿ.